ಏನು ಈ ದಿನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆ, ಫಸ್ಟಿಂದ ಹೇಳ, ದಿನಾಚರಣೆ ಅಂಗವಾಗಿ ಇಡೀ ಕೋಲಾರ ಜಿಲ್ಲೆಯಲ್ಲಿ ಪ್ರತಿ ವರ್ಷದಂತೆ ನೂರಾರು ಪಲ್ಲಕ್ಕಿಗಳು ನಚಿಕೇತ ನಿಲಯ ಹತ್ರ ಬಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾಲಾರ್ಪಣೆ ಮಾಡಿ, ನಮ್ಮ ಬಂಗಾರಪೇಟೆ ಸರ್ಕಲ್ಲು, ಡೂಮ್ಲೈಟ್ ಸರ್ಕಲ್ಲು ಮತ್ತು ಕ್ಲಾಕ್ ಟವರ್ ಮಾರ್ಗವಾಗಿ, ಹೊಸ ಬಸ್ ಸ್ಟ್ಯಾಂಡ್ ಮಾರ್ಗವಾಗಿ ಟಿ ಚೆನ್ನಯ್ಯ ರಂಗಮಂದಿರ ತಲುಪ್ತಾ ಇತ್ತು. ಅದೇ ರೀತಿಯಲ್ಲಿ ಈ ಬಾರಿನೂ ಮಾಡಬೇಕು ಅಂತೇಳಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿರ್ತಕ್ಕಂಥ 100ಕ್ಕೆ 90% ದಲಿತ ಸಂಘಟನೆಯ ಮುಖಂಡರುಗಳು, ಹಿರಿಯರು ಎಲ್ಲ ಒಟ್ಟಿಗೆ ಸೇರಿಕೊಂಡು ಕ್ಲಾಕ್ ಟವರ್ ಮಾರ್ಗವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಲ್ಲಕ್ಕಿ ಹೋಗ್ಬೇಕು ಅಂತ ಹೇಳಿದ್ದಂಥ ಸಂದರ್ಭದಲ್ಲಿ ಅಲ್ಲಿನೂ ಮುಸಲ್ಮಾನ್ ಬಾಂಧವರು, ನಾವು ಸಹೋದರರೆಲ್ಲ ಒಟ್ಟಿಗೆ ಸೇರ್ಕೊಂಡು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಲ್ಲಕ್ಕಿ ಬಂದಾಗ ನಾವು ಅದನ್ನೆಲ್ಲ ರಿಸೀವ್ ಮಾಡ್ಕೊಂತೀರಿ, welcome ಮಾಡ್ತೀರಿ, ನಾವು ಮಾಲಾರ್ಪಣೆ ಮಾಡ್ತೀರಿ, ನಮ್ದೇನು ಅಭ್ಯಂತರ ಇಲ್ಲ ಅಂತ ಹೇಳಿದ್ರು. ಜಿಲ್ಲೆಯಲ್ಲಿ ಪೊಲೀಸ್ ಇಲಾಖೆ DC ಅವರು ಒಪ್ಕೊಂಡಿದ್ರು ಪೊಲೀಸ್ ಇಲಾಖೆ ಭಯ ಬಿದ್ದು ಅಲ್ಲೇನು ಆಗುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ, ಅಲ್ಲಿ ಹುಲಿ ಇದೆ, ಸಿಂಹ ಇದೆ ಅಂತ. ನಾವೆಲ್ಲ ಭಾರತೀಯರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ದೇಶದ ಜನತೆಗೆ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅನ್ನೋ ರೀತಿಯಲ್ಲಿ ಸಂವಿಧಾನ ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲರೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಇಷ್ಟಪಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ, ಅವರು ಗೌರವ ಕೊಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ, ಕಾಂಗ್ರೆಸ್ ಸರ್ಕಾರದಲ್ಲಿ ಕರ್ನಾಟಕದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಗೆ ಅನಾವರಣ ಮಾಡಕ್ ಹೋಗಂತ ಸಂದರ್ಭದಲ್ಲಿ ಚಿಂತಾಮಣಿಯಲ್ಲಿ ಅದನ್ನ ನಿಲ್ಸಂಥದ್ದು, ಗಾಂಧಿನಗರದಲ್ಲಿ ಅಂಬೇಡ್ಕರ್ ಪ್ರತಿಮೆನ ಅನಾವರಣ ಮಾಡ್ಬೇಕಂತ ಇಡೀ ಗ್ರಾಮ ಸೇರ್ಕೊಂಡು ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಅದನ್ನ ನಿಲ್ಸಂಥದ್ದು, ಮತ್ತೆ ಯಾರ್ಯಾರು ಅಂಬೇಡ್ಕರ್ ಪ್ರತಿಮೆಯನ್ನ ಅನಾವರಣ ಮಾಡಕ್ ಹೋಗ್ತಾರೆ ಅವ್ರ ಮೇಲೆ ಇಲ್ಲ ಸಲ್ಲದ ಆರೋಪಗಳು ಮಾಡುವಂಥದ್ದು, ಇದನ್ನೆಲ್ಲ ಮಾಡಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬದುಕಿದಂಥ ಸಂದರ್ಭದಲ್ಲಿ ನೆಹರು ಅವರು ಯಾವ ರೀತಿ ಅವ್ರನ್ನ ಅವಮಾನ ಮಾಡ್ತಾ ಇದ್ರು, ಯಾವ ರೀತಿ ಕಾಂಗ್ರೆಸ್ ಪಕ್ಷ ಅವ್ರನ್ನ ತಾತ್ಸಾರವಾಗಿ ನೋಡ್ತಾ ಇತ್ತು, ಅದನ್ನ ಮತ್ತೆ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ 2 ವರ್ಷದಲ್ಲಿ SCP TSP ಹಣವನ್ನು 38,800 ಕೋಟಿ ಹಣವನ್ನು ಬೇರೆ ಬೇರೆ ಗ್ಯಾರಂಟಿಗಳಿಗೆ ಬಳಸೋದ್ರ ಮುಖಾಂತರ ಅವ್ರಿಗೆ ಅವಮಾನ ಮಾಡಿ, ದಲಿತರಿಗೆ ಮೋಸ ಮಾಡಿ, ಜನಸಾಮಾನ್ಯರಿಗೆ ಮೋಸ ಮಾಡಿ, OBC ಅವ್ರಿಗೆ ಮೋಸ ಮಾಡಿ, ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಕ್ಲಾಕ್ ಟವರ್ ಮಾರ್ಗವಾಗಿ ಹೋಗಬಾರ್ದು ಅಂತೇಳಿ ಅಲ್ಲಿ KSRP ಬಸ್ಗಳನ್ನು ಮತ್ತು ಪೊಲೀಸ್ ಜೀಪ್ಗಳನ್ನು ರಸ್ತೆಗೆ ಅಡ್ಡದಾಗಿ ನಿಲ್ಲಿಸಿದ್ದನ್ನು ನೀವು ಮಾಧ್ಯಮದವ್ರು ನೋಡಿದ್ದೀರಿ. ನಾವೆಲ್ಲಿದ್ದೀರಿ? ಈ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದಡಿಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ ನಡೀತಾ ಇಲ್ಲ. ಸಿದ್ದರಾಮಯ್ಯನವರು ಹೆಸರು ಬದಲಾಯಿಸ್ಕೊಬೇಕು, ಹೆಸರು ಬದಲಾಯಿಸ್ಕೊಬೇಕು. ಅಹಿಂದ ನಾಯಕರಲ್ಲ ನೀವು, ದಲಿತ ವಿರೋಧಿಗಳು ನೀವು, ಹಿಂದುಳಿದ ವರ್ಗದ ವಿರೋಧಿಗಳು ನೀವು. ಇವತ್ತು ಕರ್ನಾಟಕ ಜನಕ್ಕೆ ಗ್ಯಾರಂಟಿ ಅಂತ ಹೇಳಿ ಇವತ್ತು ಜನಕ್ಕೆ ಮೋಸ ಮಾಡಿ ಇವತ್ತು ಕೋಲಾರದಲ್ಲಿರ್ತಕ್ಕಂಥ ದಲಿತರನ್ನ ಕೆರಳಿಸುವಂಥ ಕೆಲಸಗಳನ್ನು ಮಾಡಿದಿರಿ. ಹಿರಿಯ ಮುಖಂಡರುಗಳೆಲ್ಲ ಬಂದು ನಾವು ಸಾಯೋದಕ್ಕೂ ರೆಡಿ, ನಾವು ಹೋರಾಟ ಮಾಡ್ತೀರಿ, ನಾವು ಕ್ಲಾಕ್ ಟವರಿಂದನೇ ಹೋಗ್ಬೇಕು, ನಮ್ಗೂ ಅವ್ರದ್ದು ಯಾವುದೇ ರೀತಿಯಾದಂಥ ಅಭ್ಯಂತರ ಇಲ್ಲ, ಅವರನ್ನು ಒಪ್ಕೊಂಡಿದ್ದಾರೆ ಅಂತ ಹೇಳಿದ್ರೂ ಇಲಾಖೆಯವ್ರನ್ನ ಬಿಡೋದೇ ಇಲ್ಲ ಅಂತೇಳಿ SNR ಆಸ್ಪತ್ರೆಯಲ್ಲಿ ಅಡ್ಡ ಹಾಕಿ ನಮ್ಮನ್ನು ತಡೆಯೋದಕ್ಕೆ ಪ್ರಯತ್ನ ಪಟ್ಟಿದ್ದು. ಮತ್ತು ನಾನು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಲ್ಲಕ್ಕಿ ಓಡಿಸ್ತಾ ಇದ್ದಂಥ ಟ್ರ್ಯಾಕ್ಟರ್ಗೆ SP ಅವರು ಅಡ್ಡ ಹಾಕಿ ಅದನ್ನು ತಡೆಯೋದಕ್ಕೆ ಪ್ರಯತ್ನ ಪಟ್ಟಿದ್ದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಅಂಬೇಡ್ಕರ್ ವಿರೋಧಿ ಕಾಂಗ್ರೆಸ್ ಸರ್ಕಾರ. ಜಿಲ್ಲೆಯಲ್ಲೂ ಇಷ್ಟೆಲ್ಲ ನಡೀತಾ ಇದ್ರು ಜಿಲ್ಲಾ ಉಸ್ತುವಾರಿ ಸಚಿವರು ಏನೋ ತಾತ್ಸಾರವಾಗಿ ಅಲ್ಲಿ ಅಂಬೇಡ್ಕರ್ ಪಲ್ಲಕ್ಕಿಗೆ ಫ್ಲಾಗ್ ಹಾಸ್ಟ್ ಮಾಡಿ ಅವರು ನಿಶಾನೆ ನೋಡಿಸಿ ಮುಂದೆ ಕಳಿಸ್ಬೇಕಾಗಿತ್ತು. ಅದನ್ನೂ ಮಾಡಿದೆ. ಯಾವಾಗ ಕ್ಲಾಕ್ ಟವರಲ್ಲಿ ಹೋಗ್ಬೇಕು ಅಂತ ಹೇಳಿದ ತಕ್ಷಣ ಮಂತ್ರಿಗಳು ಅಲ್ಲಿಂದ ಕಾಲ್ಕಿತ್ತಿರ್ತಕ್ಕಂಥದ್ದು ನಾವು ನೋಡಿದ್ದೀರಿ. ಅದಕ್ಕೋಸ್ಕರ ಕರ್ನಾಟಕ ರಾಜ್ಯದಲ್ಲಿ ಇಲ್ಲಿ ಬಹುಸಂಖ್ಯಾತರಿಗೆ ರಕ್ಷಣೆ ಇಲ್ಲ. ಕಾಂಗ್ರೆಸ್ ಅವ್ರಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಗೌರವ ಇಲ್ಲ. ಯಾವ ರೀತಿ ಬೆಳಗಾವಿಗೆ ಗಾಂಧಿಯವರು ಬಂದಿದ್ರು ಅಂತ ಹೇಳಿದಾಗ ಅಲ್ಲೊಂದು ಫಂಕ್ಷನ್ ಮಾಡ್ತೀರಿ ನೀವು. ಅದೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿಪ್ಪಾಣಿಗೆ 1925 ಏಪ್ರಿಲ್ 10, 11ನೇ ತಾರೀಕು ಬಂದಿದ್ರು. ಅಲ್ಲಿ ಒಂದು 100ರ ಸಂಭ್ರಮದ ಒಂದು ಕಾರ್ಯಕ್ರಮ ಮಾಡಿ ಅಂತೇಳಿ ನಮ್ಮ ಶಾಸಕಿಯಾದಂಥ ಶಶಿಕಲಾ ಜೊಲ್ಲೆ ಮೇಡಮ್ ಅವರು ವಿಧಾನಸಭೆಯಲ್ಲಿ ಹೇಳಿದಾಗೂ ಅದನ್ನು ತಾತ್ಸಾರವಾಗಿ ನೋಡಿ ಇವತ್ತು ಅಲ್ಲಿನೂ ತೊಂದರೆ ಕೊಡೋಂಥದ್ದು, ಇಲ್ಲಿ ಅಂಬೇಡ್ಕರ್ ಜಯಂತಿ ಅಂತ ಪಲ್ಲಕ್ಕಿಗಳು ಹೋಗೋದನ್ನ ತಡೆಯುವಂಥ ಕೆಲಸಗಳನ್ನು ನೀವೇನು ಮಾಡಿದ್ದೀರಿ? ಇದು ನಿಜಕ್ಕೂ ಸರಿ ಇಲ್ಲ. ಇವತ್ತು ಎಲ್ಲ.